ಸ್ನೇಹಿತರೆ ನಮಸ್ತೆ, ಸಿಂಪಲ್ ಮಲ್ನಾಡಿಗ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನಾವಿವತ್ತು ಮಲ್ನಾಡ್ ಶೈಲಿಯಲ್ಲಿ ಮಾಡುವಂತಹ ಬೂತಾಯಿ ಮೀನಿನ ಸಾಂಬಾರ್ ಮಾಡ್ತಾ ಇದ್ದೀವಿ. ಮಲ್ನಾಡ್ ಶೈಲಿಯಲ್ಲಿ ಮಾಡುವಂತಹ ಬಂಗಡೆ ಮೀನಿನ ಸಾಂಬಾರಿನ ರೆಸಿಪಿ ನಾವು ಮೊದಲೇ ಮಾಡಿದ್ದೀವಿ. ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋನೂ ಕೂಡ ನೋಡಿ. ಹಾಗಾದರೆ ಮಲ್ನಾಡ್ ಶೈಲಿಯಲ್ಲಿ ಮಾಡುವಂತಹ ಬೂತಾಯಿ ಮೀನಿನ ಸಾಂಬಾರನ್ನ ಮಾಡೋಣ ಬನ್ನಿ ಸ್ನೇಹಿತರೆ. ಈಗ ಮೊದಲಿಗೆ ಖಾರವನ್ನು ಹುರ್ಕೋಬೇಕು. ಅದಕ್ಕೋಸ್ಕರ ಒಂದು ಬಾಣಲಿನ ಒಲೆ ಮೇಲೆ ಇಡ್ತಾ ಇದ್ದೀವಿ. ಬಾಣಲಿ ಸ್ವಲ್ಪ ಕಾದ್ಮೇಲೆ ಮೂರರಿಂದ ನಾಲ್ಕು ಚಮಚ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದ್ಮೇಲೆ ಒಂದು ಪಲಾವ್ ಎಲೆನ ಈ ರೀತಿ ತುಂಡು ಮಾಡಿ ಹಾಕೋಬೇಕು. ಹಾಗೆ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ತಾ ಇದ್ದೀವಿ. ಮತ್ತೆ ಒಂದೂವರೆ ಇಂಚು ಶುಂಠಿನ ಕಟ್ ಮಾಡಿ ಹಾಕಿ ಸ್ವಲ್ಪ ತಿರುಗಿಸ್ಬೇಕು. ಈಗ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ ಅದನ್ನು ಕೂಡ ಸ್ವಲ್ಪ ತಿರುಗಿಸೋಣ. ನಂತರ ಎರಡೂವರೆ ಚಮಚ ಆಗುವಷ್ಟು ಧನಿಯಾ ಹಾಗೆ ಒಂದು ಚಮಚ ಕಾಳುಮೆಣಸು ಹಾಕಿ ಸ್ವಲ್ಪ ತಿರುಗಿಸೋಣ. ಈಗ ಮೂರು ಪೀಸ್ ಚಕ್ಕೆ ಹಾಗೆ ಮೂರು ಲವಂಗನ ಹಾಕಿ ಸ್ವಲ್ಪ ತಿರುಗಿಸೋಣ. ನಂತರ ಹದಿನೈದರಿಂದ ಇಪ್ಪತ್ತು ಒಣಮೆಣಸು ಹಾಕಿ ಅದನ್ನ ಸ್ವಲ್ಪ ಹುರ್ಕೋಬೇಕು. ಈಗ ಎಲ್ಲ ಮಸಾಲೆಯನ್ನು ಕೂಡ ಹುರಿದಾಗಿದೆ. ಈಗ ಬಾಣಲೆನ ಒಲೆಯಿಂದ ಇಳಿಸಿಡೋಣ. ಹುರಿದ ಮಸಾಲೆ ಸ್ವಲ್ಪ ತಣ್ಣಗಾದ ಮೇಲೆ ಈಗ ಜಾರ್ಗೆ ಹಾಕೋಬೇಕು. ಈಗ ಜಾರ್ಗೆ ಮೊದಲೇ ತುರಿದಿಟ್ಟ ಅರ್ಧ ಹೋಳು ಕಾಯಿ ತುರಿನ ಹಾಕ್ತಾ ಇದ್ದೀವಿ. ಈಗ ಅರ್ಧ ಚಮಚ ಅರಿಶಿನ ಪುಡಿಯನ್ನು ಹಾಕಿ ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಬೋಣ. ನೋಡಿ, ಈ ರೀತಿ ನುಣ್ಣಗೆ ರುಬ್ಬಾಗಿದೆ.
ಈಗ ಒಂದು ಪಾತ್ರೆನ ಒಲೆ ಮೇಲೆ ಇಡ್ತಾ ಇದ್ದೀವಿ. ಪಾತ್ರೆ ಕಾದ್ಮೇಲೆ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಪಲಾವ್ ಎಲೆನ ತುಂಡು ತುಂಡಾಗಿ ಮಾಡಿ ಹಾಕಬೇಕು. ಮತ್ತು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಲು ಮತ್ತು ಕಾಲು ಇಂಚು ಶುಂಠಿನ ಜಜ್ಜಿ ಹಾಕಬೇಕು. ಹಾಗೆ ಸ್ವಲ್ಪ ಅದನ್ನು ಕೂಡ ತಿರುಗಿಸ್ಕೋಬೇಕು. ಮತ್ತೆ ಒಂದು ಈರುಳ್ಳಿನ ಉದ್ದುದ್ದನ್ನೇ ಹೆಚ್ಚಿ ಹಾಕೊಂಡು ಸ್ವಲ್ಪ ತಿರುಗಿಸೋಣ. ಈರುಳ್ಳಿ ಸ್ವಲ್ಪ ಬಾಡಬೇಕು. ಈರುಳ್ಳಿ ಬಾಡಿದ ಮೇಲೆ ಕಡ್ದಿಟ್ಟ ಖಾರವನ್ನು ಹಾಕಬೇಕು. ಖಾರವನ್ನು ಹಾಕೊಂಡು ಸ್ವಲ್ಪ ತಿರುಗಿಸಿ ಜಾರಿಗೆ ಸ್ವಲ್ಪ ನೀರು ಹಾಕೊಂಡು ಖಾರದ ನೀರನ್ನು ಕೂಡ ಹಾಕಿ ಸ್ವಲ್ಪ ತಿರುಗಿಸೋಣ. ಈಗ ರುಚಿಗೆ ಬೇಕಾದಷ್ಟು ಅಂದಾಜಿಗೆ ಉಪ್ಪು ಹಾಕಬೇಕು. ಮತ್ತೆ ಒಂದು ಚಮಚ ಅಡ್ಡುಳಿನ ಹಾಕ್ತಾ ಇದ್ದೀವಿ. ನೀವು ಯಾವ ಹುಳಿನ ಬಳಸ್ತೀರಾ ಅದನ್ನೇ ಹಾಕೊಳ್ಳಿ. ಹುಳಿ ಹಾಕಿದ ಮೇಲೆ ಸ್ವಲ್ಪ ತಿರುಗಿಸೋಣ. ತಿರುಗಿಸಿ ಮುಚ್ಚಳವನ್ನು ಮುಚ್ಚಿಟ್ಟು ಸ್ವಲ್ಪ ಕುದಿಯೋಕೆ ಬಿಡೋಣ. ಈಗ ಕುದಿ ಬರ್ತಿದೆ. ನಾವು ಸಾಂಬಾರು ಮಾಡೋದಕ್ಕೆ ಅರ್ಧ ಕೆ ಜಿ ಬೂತಾಯಿಯನ್ನು ಮಾತ್ರ ಬಳಸ್ತಾ ಇದ್ದೀವಿ. ನೋಡಿ, ಬೂತಾಯಿ ಮೀನನ್ನು ಈ ರೀತಿ ಕ್ಲೀನ್ ಮಾಡಿ ಮತ್ತೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮೀನನ್ನು ಹಾಕಿದ ಮೇಲೆ ನಿಧಾನವಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಮುಚ್ಚಳವನ್ನು ಮುಚ್ಚಿಟ್ಟು ಸಣ್ಣ ಉರಿನಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಒಂದೆರಡು ಸಲ ಮುಚ್ಚಳವನ್ನು ತೆಗೆದು ನಿಧಾನವಾಗಿ ತಿರುಗಿಸಿ ಮತ್ತೆ ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೋಬೇಕು. ಈಗ ಮೀನು ಚೆನ್ನಾಗಿ ಬೆಂದಿದೆ. ಈಗ ಮೇಲಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರ್ಸೋಣ.
ಈಗ ಮೀನ್ ಸಾಂಬಾರಿನ ಪಾತ್ರೆಯನ್ನು ಇಳಿಸಿ ಸರ್ವ್ ಮಾಡೋಣ. ನೋಡಿ ಸ್ನೇಹಿತರೆ, ಮಲೆನಾಡಿನ ಅಕ್ಕಿ ಕಡುಬಿನ ಜೊತೆಗೆ ಮೀನಿನ ಸಾಂಬಾರು ಹಾಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಬೂತಾಯಿ ಮೀನಿನ ಸಾಂಬಾರ್ ಕೂಡ ಅದ್ಭುತವಾಗಿ ಆಗಿದೆ. ಈ ಸಾಂಬಾರ್ನ ಕಡುಬಿನ ಜೊತೆ ನೀರು ದೋಸೆ, ರೊಟ್ಟಿ ಹಾಗೂ ಅನ್ನ ಜೊತೆಗೆ ಸವಿಯೋಕ್ಕೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಇವತ್ತಿನ ಬೂತಾಯಿ ಮೀನಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಈ ರೀತಿ ಬೂತಾಯಿ ಮೀನಿನ ಸಾಂಬಾರ್ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಸಿಂಪಲ್ ಮಲ್ನಾಡಿಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.